ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾನಲ್. ನಮ್ಮ Gokak ತಾಲೂಕು ಗ್ರಾಮೀಣ ಭಾಗ ಮತ್ತು ನಗರ ಭಾಗದ ಕೆಲವು ವಿಷಯಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇಲ್ಲಿಯ ಶಾಸಕರು ಯಾವ ರೀತಿಯ ಮತದಾರರಿಗೆ ಮಾತು ಕೊಟ್ಟಂತೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಆ ರೀತಿ ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ಬೀರಿ ಯಾವ ರೀತಿ ಅನುದಾನ ತೆಗೆದುಕೊಂಡು ಬರ್ತಾರೆ ಬರುತ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ಗ್ರಾಮೀಣ ಭಾಗದಲ್ಲಿ ಕೆಲವು ಅನೇಕ ಸಮಸ್ಯೆಗಳಿಂದ ಗ್ರಾಮೀಣ ಭಾಗದಲ್ಲಿ ಯಾವುದೇ ಬಸ್ಗಳು ಸಂಚಾರ ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಬಸ್ಸು ಸಂಚಾರ ಅಂದರೆ ಅಲ್ಲಿ ರಸ್ತೆಗಳ ದುರಸ್ತಿ ಇರೋದಿಲ್ಲ, ರಸ್ತೆಗಳ ನಿರ್ಮಾಣ ಇರೋದಿಲ್ಲ. ಯಾವುದೇ ಒಂದು ಒನ್ not eight ಆಗಲಿ, ಯಾವುದೋ ಒಂದು ಆಟೋ ಆಗಲಿ, ಯಾವುದೋ ಒಂದು ವಾಹನ ಆಗಲಿ ಅಲ್ಲಿ ಹೋಗಲಾರ್ದಂಥ ಪರಿಸ್ಥಿತಿ. ಆಸ್ಪತ್ರೆಗೆ ಹೋಗುವ ಕೆಲಸ ಇರುತ್ತೆ, ಯಾವುದೋ ಒಂದು ಖರೀದಿಗೆ ಹೋಗುತ್ತೆ, ಯಾವುದೇ ಒಂದು ರೋಗ ರುಜಿನಗಳಿಗೆ ನಗರಕ್ಕೆ ಪ್ರವೇಶ ಮಾಡಬೇಕಾಗತ್ತೆ. ಅಂಥದ್ರಲ್ಲಿ ಆ ಗ್ರಾಮೀಣ ಭಾಗದ ವಿಶೇಷ ಕಾಳಜಿಯಿಂದ ಅಲ್ಲಿಯ ಅರಭಾವಿ ಕ್ಷೇತ್ರ ಕ್ಷೇತ್ರದ ಶಾಸಕರಾದಂಥ ಜನಾನುರಾಗಿ ಜನನ ಜನನಾಯಕನಾಗಿ ಅನ್ನದಾನಿಯಾದಂಥ ಬಾಲಚಂದ್ರ ಜಾರಕಿಹೊಳಿ ಯಾವ್ಯಾವ ಹಳ್ಳಿಗೆ ಎಷ್ಟೆಷ್ಟು ಕೋಟಿ ರೂಪಾಯಿ ತಂದಿದ್ದಾರೆ ಅನ್ನೋದು ಸವಿಸ್ತಾರವಾದ ಮಾಹಿತಿ ಅವರ ಕಾರ್ಯಾಲಯದಿಂದ ನಮಗೆ ಬಂದಿದೆ ವೀಕ್ಷಕರೇ. ಅದನ್ನು ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ ಕೇಳಿ. ಯಾಕೆಂದರೆ ಇಂಥ ಶಾಸಕರು ನಮಗೆ ಮತದಾರ ಓಟು ಹಾಕಿದ ತಕ್ಷಣ ಅವನ ಗ್ರಾಮೀಣ ಮಟ್ಟದಲ್ಲಿ ಯಾವ ರೀತಿಯ ಮೂಲಭೂತ ಸೌಲಭ್ಯ ಅವಶ್ಯಕತೆ ಇದೆ ಅನ್ನೋದು ಮನವರಿಕೆ ಮಾಡಿಕೊಂಡು ಅನುದಾನ ಬಿಡುಗಡೆ ಮಾಡ್ಕೊಂಡ್ಬಂದು ಕೆಲಸ ಶೀಘ್ರದಲ್ಲಿ ಪ್ರಾರಂಭ ಮಾಡುತ್ತೇನೆ ಅಂತ ನಮಗೆ ನೇರವಾಗಿ ಹೇಳಿದ್ದು ತಾವು ಕೇಳಬಹುದು ವೀಕ್ಷಕರೇ. ನೋಡಿ, ಅಡಿಬಟ್ಟಿ ರಸ್ತೆ ಸುಧಾರಣೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಕಲಾರ್ಕಪ್ ತೋಟದ ರಸ್ತೆಗೆ ಹದಿನೆಂಟು ಲಕ್ಷ ರೂಪಾಯಿ, ಒಡೇರಟ್ಟಿ ಗ್ರಾಮದ ಲಕ್ಷ್ಮೀಗುಡಿ ರಸ್ತೆಗೆ ಮೂವತ್ತು ಲಕ್ಷ ರೂಪಾಯಿ, ಕಲಾರ್ಕಪ್ ಮೆಳವಂಕಿ ರಸ್ತೆ ಸುಧಾರಣೆಗೆ ಒಂಬತ್ತು ಲಕ್ಷ ರೂಪಾಯಿ, ಸಂಗನಕೆರೆ ರಾಜಾಪುರ ರಸ್ತೆ ಸುಧಾರಣೆಗೆ ಹದಿನೈದು ಲಕ್ಷ, ಬೆಟಗೇರಿ ನಾಗಲಿಂಗೇಶ್ವರ ದೇವಸ್ಥಾನ ರಸ್ತೆ ಸುಧಾರಣೆಗೆ ಮೂವತ್ತು ಲಕ್ಷ, ಬಡಿಗ್ವಾಡ ದುರ್ದುಂಡಿ ರಸ್ತೆ ಸುಧಾರಣೆಗೆ ಮೂವತ್ತು ಲಕ್ಷ, ಬಗರ್ನಾಳ್ ಗ್ರಾಮದಿಂದ ಕೊಪ್ಪ ಹದ್ದಿನವರೆಗೆ ಇಪ್ಪತ್ತೈದು ಲಕ್ಷ, ಕೆಮ್ಮನ್ಕೋಲ್ ಬೆಟಗೇರಿಗೆ ಮೂವತ್ತು ಲಕ್ಷ, ಬಸಳಿಗುಂದಿಗೆ ಇಪ್ಪತ್ತೈದು ಲಕ್ಷ, ಪಟಗುಂದಿ ಮೂವತ್ತು ಲಕ್ಷ, ಉದಗಟ್ಟಿ ಹುಣಸಾಳ್ ಮೂವತ್ತೈದು ಲಕ್ಷ, ತುಕ್ಕಾನಟ್ಟಿ ಕಂಕನವಾಡಿ ಇಪ್ಪತ್ತೈದು ಲಕ್ಷ, ಅರಣ್ಯ ಸಿದ್ದೇಶ್ವರ ತೋಟದ ರಸ್ತೆ ಸುಧಾರಣೆಗೆ ಮೂವತ್ತು ಲಕ್ಷ, ತಳಕಟ್ನಾಳ ಗ್ರಾಮದ ಕಂಡ್ರಟ್ಟಿ ರಸ್ತೆಗೆ ನಲವತ್ತು ಲಕ್ಷ ಬಿಡುಗಡೆಗೊಳಿಸಿದ್ದು ಕಾಮಗಾರಿ ಶೀಘ್ರ ಪ್ರಾರಂಭಿಸಲಾಗುವುದು ಎಂದು ಮಾನ್ಯ ಜನಪ್ರಿಯ ಶಾಸಕರಾದಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರು ಜನಾನುರಾಗಿ ಸ್ಪಂದಿಸುವಂಥ ಅಹವಾಲುಗಳನ್ನು, ಸುಖ ದುಃಖಗಳನ್ನು ನೇರವಾಗಿ ಅವರಿಗೆ ಭೇಟಿಯಾದಾಗ ತಕ್ಷಣ ಪರಿಹಾರ ಕೊಡಿಸುತ್ತು ಅಂತ karnataka ದ ಒಂದು ಏಕೈಕ ಶಾಸಕ ಅಂದರೆ ಬಾಲಚಂದ್ರ ಜಾರಕಿಹೊಳಿ ಅವರು. ಯಾವಾಗಲೂ ಜನರ ಜೊತೆ ಬೆರೆತಿರೋರು, ಜನರ ಜೊತೆ ಸಂಪರ್ಕ ಇರೋರು, ಮಾತನಾಡಿಸದವರನ್ನು ಕರೆದು ಏನಪ್ಪ ಏನು ನಿನ್ನ ಸಮಸ್ಯೆ ಅಂತ ಕೇಳುವ ಒಂದು ಅದ್ಭುತ ಶಾಸಕ. ಕೋಟ್ಯಾಂತರ ರೂಪಾಯಿ ತಮ್ಮ ಅರಭಾವಿ ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿ ಗ್ರಾಮಗಳಲ್ಲಿ ರಸ್ತೆ ಸುಧಾರಣೆಗಾಗಿ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಮತದಾರರಿಗೆ ಒಂದು ಇದೊಂದು ಅಭೂತಪೂರ್ವವಾದ ಕೊಡುಗೆಗಳು. ಬಾಲಚಂದ್ರ ಜಾರಕಿಹೊಳಿ ಅವರು ಇನ್ನೂ ಹೆಚ್ಚಿನ ಅನುದಾನ ತಮ್ಮ ಕ್ಷೇತ್ರದಲ್ಲಿ ತರಲಿ, ಅನೇಕ ತಾಲೂಕಾ ಕಚೇರಿಗಳನ್ನ ಪ್ರಾರಂಭಿಸಲಿ, ಅರಭಾವಿ ಕ್ಷೇತ್ರ karnataka ರಾಜ್ಯದಲ್ಲಿ ಮಾದರಿಯನ್ನಾಗಿ ಮಾಡಲಿ ಎಂದು ನಂಬರ್ ಒನ್ ಚಾನಲ್ ಆಶಿಸುತ್ತದೆ. ವೀಕ್ಷಕರೇ, ಇದೊಂದು ಮಹತ್ವದ ಸುದ್ದಿ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.